ಇದೀಗ ಬಂದಂಥ ಅತಿ ದೊಡ್ಡ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ಕನ್ನಡದಲ್ಲಿ ಬಿಗ್ ಬಾಸ್ ಸೀಸನ್ 8ರಲ್ಲಿ ಕಾಣಿಸಿಕೊಂಡಿದ್ದಂಥ ಅದ್ಭುತವಾದ ಸ್ಪರ್ಧಿ ಇದೀಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಹಾಗಾದರೆ ನಟಿಗೆ ನಿಜಕ್ಕೂ ಆಗಿದ್ದು ಏನೋ ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಬಿಗ್ ಬಾಸ್ ಸೀಸನ್ 8ರಲ್ಲಿ ಕಾಣಿಸಿಕೊಂಡಿದ್ದಂಥ ಇವರು ತುಂಬಾ ಅದ್ಭುತವಾಗಿ ಕೂಡ ಆಟವನ್ನು ಆಡಿದರು. 40ಕ್ಕೂ ಅಧಿಕ ದಿನಗಳು ಕೂಡ ಬಿಗ್ ಬಾಸ್ನಲ್ಲಿ ಇದ್ದರು. ಈ ನಟಿ ಬೇರೆ ಯಾರು ಅಲ್ಲ, ನಟಿ ಜಯಶ್ರೀ. ನೋಡೋಕ್ಕೆ ಕೂಡ ತುಂಬಾ ಮುದ್ದಾಗಿದ್ದಂತಹ ಈ ನಟಿ ಮಾಡಲಿಂಗ್ ಕ್ಷೇತ್ರದಿಂದ ಆಯ್ಕೆಯಾಗಿ ಬಂದಿದ್ದರು. ಇನ್ನು ಒಳಗಡೆಯಿಂದ ಸಿಕ್ಕಾಪಟ್ಟೆ ಕಿರಿಕುಗಳನ್ನು ಕೂಡ ಮಾಡಿಕೊಳ್ಳೋದ್ರ ಮೂಲಕ ಒಳ್ಳೆ ಹೆಸರು ಕೂಡ ಆಗಿತ್ತು ಅಂತಲೇ ಹೇಳ್ಬೋದು. ಇನ್ನು ಜಯಶ್ರೀ ಅವರು ಹೊರಗಡೆ ಬಂದ ನಂತರ ಇದೇ ಯಶಸ್ಸು ಇರುತ್ತೆ ಅಂದುಕೊಂಡ್ರು. ಆದರೆ ಹೊರಗಡೆ ಬಂದ ನಂತರ ಸಿನಿಮಾ ಮತ್ತು ಸೀರಿಯಲ್ಗಳಲ್ಲಿ ಅವಕಾಶಗಳು ಕೂಡ ಸಿಗಲಿಲ್ಲ. ಅಷ್ಟೇ ಅಲ್ಲ, ತುಂಬ ಸಾಲಗಳನ್ನು ಕೂಡ ಮಾಡಿಕೊಂಡಿದ್ರು. ಇತ್ತೀಚೆಗೆ ಡಿಹೈಡ್ರೇಷನ್ ಸೆಂಟರ್ಗೆ ಕೂಡ ಸೇರಿಕೊಂಡಿದ್ರು. ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದ ಇವರು ಸಾಲಗಳನ್ನು ಕೂಡ ಮಾಡಿಕೊಂಡಿದ್ರು ಅಂತ ಹೇಳಲಾಗುತ್ತೆ. ಸದ್ಯ ಈಗ ಡೆತ್ ನೋಟ್ ಕೂಡ ಸಿಕ್ಕಿದ್ದು, ಈ ಡೆತ್ ನೋಟಲ್ಲಿ ನಾನು ಮಾಡಿರೋ ಸಾಲಗಳು ಇಷ್ಟಿದೆ, ಇಂತಿಂಥವ್ರಿಗೆ ಇಷ್ಟು ಕೊಡಬೇಕು ಅಂತ ಕೂಡ ಬರೆದಿದ್ದಾರೆ. ಸುಮಾರು 10 ಲಕ್ಷಕ್ಕೂ ಅಧಿಕ ಸಾಲಗಳನ್ನು ಮಾಡಿದ್ದರಂತೆ. ಈ ಸಾಲವೇ ಅವರಿಗೆ ಈ ಥರ ಆತ್ಮಹತ್ಯೆಗೆ ಶರಣಾಗಲು ಪ್ರೇರಣೆ ಆಯಿತಾ ಎಂಬುದು ಈಗ ಪೊಲೀಸರ ತನಿಖೆಯಿಂದಷ್ಟೇ ಈಗ ಹೊರಬರಬೇಕಿದೆ. ಇನ್ನು ಈ ಸುದ್ದಿಯನ್ನು ತಿಳಿದಂಥ ಸುದೀಪ್ ಅವರು ಕೂಡ ತುಂಬಾ ಕಂಬನಿ ಮಿಡಿದಿದ್ದಾರೆ. ಈತ ದುಡುಕಿನ ನಿರ್ಧಾರ ಮಾಡಬಹುದಿತ್ತು, ಸಮಸ್ಯೆಗಳು ಸಾಕಷ್ಟು ಬರ್ತವೆ, ಅದನ್ನು ಎದುರಿಸಬೇಕಿತ್ತು.